ನೂತನವಾಗಿ ಶುದ್ಧ ಸಸ್ಯಾಹಾರಿ ಶ್ರೀ ಫ್ಯಾಮಿಲಿ ರೆಸ್ಟೋರೆಂಟ್ ದರ್ಬೆಯಲ್ಲಿ ಹಿತ ಆಸ್ಪತ್ರೆಯ ಮುಂಭಾಗ ಶುಭಾರಂಭಗೊಂಡಿತು. ನೂತನ ಮಳಿಗೆಯನ್ನು ಮಾಲಕರ ಪುತ್ರಿಯಾದ ಬೇಬಿ ಮೈರಾ ತೇಜಸ್ ಉದ್ಘಾಟಿಸಿದರು. ಅತಿಥಿಗಳಾದ ಅಕ್ಷಯ ಕಾಲೇಜಿನ ಚೇರ್ಮನ್ ಜಯಂತ್ ನಡುಬೈಲು, ನಗರಸಭಾ ಸದಸ್ಯರಾದ ಸುಂದರ ಪೂಜಾರಿ ಬಡಾವು, ದರ್ಬೆ ಶ್ರೀ ಲಕ್ಷ್ಮಿ ಇಂಜಿನಿಯರಿಂಗ್ ಇಂಡಸ್ಟ್ರೀಸ್ನ ಪ್ರೊಪರೇಟರ್ ಜಯಶ್ರೀ ಆರ್ ಪೈ, ಕೃಷಿಕರಾದ ಹರೀಶ್ ಕೈಪಂಗಳ ದೋಳ, ಅಗತ್ತಾಡಿ ದೋಳ ಬಾರಿಕೆ ಗರೋಡಿಯ ಅಧ್ಯಕ್ಷರಾದ ಸಂದೀಪ್ ಕೆ, ಪುತ್ತೂರು ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷರಾದ ಪಿ ವಾಮನ್ ಪೈ, ಮಣಿಕಂಠ ಗ್ಯಾಸ್ ಏಜೆನ್ಸಿಯ ಪ್ರೊಪರೇಟರ್ ಅರುಣ್ ಕುಮಾರ್ ರೈ ಆನಾಜೆ ಶುಭ ಹಾರೈಸಿದರು. ಸಂಸ್ಥೆಯ ಮಾಲಕರಾದ ಅಕ್ಷತಾ ತೇಜಸ್ ಹಾಗೂ ಕುಟುಂಬಸ್ಥರು ಅತಿಥಿಗಳನ್ನ ಸ್ವಾಗತಿಸಿದರು.
ಇವತ್ತು ದರ್ಬೆ ಒಂದು ಜಂಕ್ಷನ್ ಅಲ್ಲಿ ಸುಬ್ರಹ್ಮಣ್ಯ ಹೋಗುವ ರೋಡಲ್ಲಿ ಶ್ರೀ ಎಂಬ ಫ್ಯಾಮಿಲಿ ರೆಸ್ಟೋರೆಂಟ್, ಪ್ಯೂರ್ ವೆಜಿಟೇರಿಯನ್ ಇದು ಹೋಟೆಲ್ ಇವತ್ತು ಅನಾವರಣವಾಗಿದೆ. ಆತ್ಮೀಯರೇ, ಇವತ್ತು ಶ್ರೇಯಸ್ ಎಂಬ ಯುವಕ ಒಂದು ಹೋಟೆಲ್ ಉದ್ಯಮಕ್ಕೆ, ಅಂದರೆ ಅವರ ಎಲ್ಲ ಆ ಒಂದು ರೀತಿಯ ಆ ಹೋಟೆಲನ್ನು ನೋಡಿದರೆ ನಮಗೆ ಅರ್ಥ ಆಗ್ತದೆ ಅಲ್ಲಿ ಎಷ್ಟು ಆ ಕ್ಲೀನಿಂಗ್, ಶುಚಿತ್ವ ಮತ್ತು ಒಂದು ದರ್ಬೆಗೆ ಅಗತ್ಯ ಮಾಡುವಂಥ ಒಂದು ಪ್ಯೂರ್ ವೆಜಿಟೇರಿಯನ್ ಹೋಟೆಲ್ ನಮಗೆ ಅಗತ್ಯ ಇತ್ತು. ಇವತ್ತು ಅದು ಒಳ್ಳೆ ರೀತಿಯಲ್ಲಿ ಆಗಿದೆ. ಶ್ರೇಯಸ್ ಬೇರೆ ಬೇರೆ ಒಂದು ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಯುವಕ, ಅವರಿಗೆ ನಾವೆಲ್ಲ ಉತ್ತೇಜನ ಕೊಡುವಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಇಲ್ಲಿ ನಾವು ಬಂದ ಕೂಡಲೇ ನಮಗೆ ಗೊತ್ತದೆ ಒಳಗಿನ ಆ ಹೋಟೆಲಿನ ವಿನ್ಯಾಸಗಳು, ಹೋಟೆಲಿನ ಒಳಗಡೆ ಈಗಿನ ಒಂದು ತುಳುನಾಡಿನ ಯಾವುದು ವೈಶಿಷ್ಟ್ಯ ಉಂಟ ಅದಕ್ಕೆ ಸಂಬಂಧಪಟ್ಟಂಥ ಮತ್ತು ಎಲ್ಲ ಅದಕ್ಕೆ ಸಂಬಂಧ ಎಲ್ಲ ಇಲ್ಲಿಯ ಸಿಬ್ಬಂದಿ ವರ್ಗವರು ನೋಡೋಕೆ ನಮಗೆಲ್ಲ ಆಗ್ತದೆ. ಇದು ಒಂದತ್ತು ಒಂದು ದಿನ ಒಳ್ಳೆ ಪುತ್ತೂರಿನಲ್ಲಿ ಹೋಟೆಲ್ ನಂಬರ್ 1 ಹೋಟೆಲ್ ಆಗ್ಬೋದು, ಆ ರೀತಿಯಲ್ಲಿ ತೇಜಸ್ ಕೊಂಡೋಗ್ತಾರೆ ಎಂಬ ಆ ಭಾವನೆ ನಮ್ಮಲ್ಲಿದೆ. ಆದ ಕಾರಣ ಈ ಹೋಟೆಲಿಗೆ ನಾವು ಶ್ರೀ ಎಂಬ ಪ್ಯೂರ್ ವೆಜಿಟೇರಿಯನ್ ಹೋಟೆಲಿಗೆ ನಾವು ನಮ್ಮ ಎಲ್ಲ ಶುಭಾಶಯ ಹೇಳ್ತಾ ಇದು ಉತ್ತುಂಗ ಉತ್ತುಂಗ ಏರಲಿ ಅಂತ ಹೇಳುತ್ತಾ ಅವಕಾಶಕ್ಕಾಗಿ ಬಂದನು.
ಒಂದು ಶುದ್ಧ ಸಸ್ಯಾಹಾರಿ ಹೋಟೆಲ್ ತುಂಬ ಅವಶ್ಯಕತೆ ಇತ್ತು. ಇಲ್ಲಿ ಹಲವಾರು ಇಂಡಸ್ಟ್ರಿಗಳು, ವ್ಯಾಪಾರ ಮಳಿಗೆಗಳು, ಬ್ಯಾಂಕ್ಗಳು, ಆಸ್ಪತ್ರೆಗಳು ಎಲ್ಲ ಇದೆ. ಆಸ್ಪತ್ರೆಯಲ್ಲಿ ಸಾಮಾನ್ಯವಾಗಿ ಫುಡ್ ಲಿಮಿಟೆಡ್, ಆ ಸ್ಟಾಫ್ಗಳಿಗೆ ಮತ್ತು ಪೇಷಂಟ್ಗೆ ಇರ್ತಾರೆ. ಪೇಷಂಟ್ ಕೇರ್ ಟೇಕರ್ಗಳಿಗೆ ಫುಡ್ ಸಿಗುವುದಿಲ್ಲ. ಕೆಲವು ಪೇಷಂಟ್ಗಳಿಗೆ ಅಲ್ಲಿಯೇ ಫುಡ್ ಆಗೋದಿಲ್ಲ, ಹೋಟೆಲ್ನ ಫುಡ್ ಬೇಕು. ಈ ಎಲ್ಲ ದೃಷ್ಟಿಯಿಂದ ಸಾರ್ವಜನಿಕ ಅನುಕೂಲ ಆಗುವಂಥ ಈ ಹೋಟೆಲ್ ಶ್ರೀ ರೆಸ್ಟೋರೆಂಟ್ ಇದನ್ನು ತೇಜಸ್ ಮತ್ತು ಬಳಗದವರು ಪ್ರಾರಂಭಿಸಿರ್ತಾರೆ. ಇವರ ಈ ಪ್ರಯತ್ನಕ್ಕೆ ನಮ್ಮ ವರ್ತಕ ಸಂಘದ ಅಧ್ಯಕ್ಷನಾಗಿ ಹಾಗೂ ನನ್ನ ವೈಯಕ್ತಿಕ ನೆಲೆಯಲ್ಲಿ ಪಿ ವಾಮನ್ ಪೈ ಅವರು ಶುಭ ಹಾರೈಸ್ತಾರೆ.
ಇವತ್ತು ಶ್ರೀ ಎಂಬ ಈ ಹೋಟ್ಲು ಇಲ್ಲಿ ಉದ್ಘಾಟನೆಗೊಂಡಿದೆ. ಈ ಪರಿಸರದಲ್ಲಿ ಈ ಹೋಟ್ಲು ಒಂದು ಬಹಳ ಒಂದು ಯಶಸ್ವಿ ಆಗಬೇಕು. ಯಾಕಂದರೆ ಇವರು ತೇಜಸ್ವಿ ಎಂಬವರು ಭಾಳ ಕಷ್ಟಪಟ್ಟು ಈ ಹೋಟ್ಲನ್ನು ಈಗ ಮಾಡಿದ್ದಾರೆ. ಅವರಿಗೆ ಆ ಮಾಲಿಂಗೇಶ್ವರ ದೇವರು ಒಳ್ಳೆಯ ಅನುಗ್ರಹವನ್ನು ಕೊಟ್ಟು ಇಲ್ಲಿ ಒಳ್ಳೆಯ ವ್ಯಾಪಾರವನ್ನು ಕೊಟ್ಟು ಅವರ ಎಲ್ಲ ಕೆಲಸಗಳಿಗೂ ದೇವರು ಮಾಲಿಂಗೇಶ್ವರ ಆಶೀರ್ವಾದ ಮಾಡಲಿ ಎಂದು ಈ ಸಂದರ್ಭ ಕೇಳುತ್ತಾ, ನಾನು ಈ ಹೋಟ್ಲಿಗೆ ಇಲ್ಲಿ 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 ನೋಡಲಿಕ್ಕೇ ಈ ಹೋಟ್ಲಿನ ಒಳಗೆ ಬಂದ ಕೂಡಲೇ ಭಾಳ ಒಂದು ಖುಷಿ ಆಗ್ತದೆ. ಯಾಕಂದರೆ ಇಲ್ಲಿಯ ವಾತಾವರಣ ನೋಡಿದರೆ ಇದು ಒಂಥರ ಈ ಥರ ಹೋಟ್ಲು ಸಾಧಾರಣ ಇಲ್ಲಿ ಪುತ್ತೂರಲ್ಲಿ ಎಲ್ಲೂ ಇಲ್ಲ ಅಂತ ಕಾಣ್ತಾ ಉಂಟು. ಆದ ಕಾರಣ ಇಲ್ಲಿ ವಾತಾವರಣ ನೋಡಲಿಕ್ಕೆ ಬಂದವರು ಇಲ್ಲಿ ಒಂದು ಚಹಾ ಕುಡಿದು ಹೋಗುವ, ಏನು ತಿಂಡಿ ತಿನಿಸು ತಿನ್ನು ಹೋಗುವ ಅಂತೇಳಿ ಆಗ್ತದೆ. ಅಂತ ಆ ರೀತಿಯ ಪರಿಸರ ಇದರೊಳಗಿದೆ. ಆದ ಕಾರಣ ಈ ಹೋಟ್ಲು ಯಶಸ್ವಿ ಆಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.
ಶ್ರೀ ಪ್ಯೂರ್ ವೆಜ್ ರೆಸ್ಟೋರೆಂಟ್ ಇಂದು ನಮ್ಮ ಸ್ಥಳದಲ್ಲಿ ಶುಭಾರಂಭಗೊಂಡಿದೆ. ಇದರ ಮಾಲಕರಾದ ಶ್ರೀ ತೇಜಸ್ ಅವರಿಗೆ ಈ ಉದ್ಯಮಕ್ಕೆ, ಹೊಸ ಉದ್ಯಮ ಇದು ಅವರಿಗೆ. ಸೊ ಈ ಉದ್ಯೋಗದಲ್ಲಿ ಅವರಿಗೆ ಯಶಸ್ಸು ಸಿಗಲಿ ಅಂತ ನಾನು ಮಾಲಿಂಗೇಶ್ವರ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಮತ್ತು ಈ ಹೊಸ ಉದ್ಯೋಗಕ್ಕೆ ಅವರಿಗೆ ಒಳ್ಳೆಯದಾಗಲಿ. ಮತ್ತು ಇನ್ನೊಂದೇನೆಂದರೆ ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಮೇಂಟೈನ್ ಮಾಡಬೇಕು. ಈ ಹೋಟೆಲ್ ಅಂದರೆ ಎಲ್ಲ ಹಾಗೆ ಸ್ವಲ್ಪ ಕಷ್ಟದ ಬಿಸ್ನೆಸ್ಸು. ಬಟ್ ಅದು ಚಾಲೆಂಜ್ ಅಂತ ತಗೊಂಡ್ರೆ ಖಂಡಿತ ಅವರಿಗೆ ಸಕ್ಸಸ್ ಸಿಗ್ತದೆ. ಅದೊಂದು. ಇನ್ನೊಂದೇನೆಂದರೆ ತೇಜಸ್ ಹಾಗೂ ಅವರ ತಂಡಕ್ಕೆ ಒಂದು ಸೇವೆ, ಉನ್ನತ ಉತ್ತಮ ಸೇವೆ ಮಾಡುವ ಒಂದು ಸಾಮರ್ಥ್ಯ ಅವರಿಗೆ ಸಿಗಲಿ ಎಂದು ನಾನು ಶುಭ ಹಾರೈಸುತ್ತೇನೆ.
ಅಂಚನೆ ಹೋಟೆಲ್ ಪನ್ಪುನ ಒಂಜಿ ಕಷ್ಟದ ಉದ್ಯಮ ಅನ್ಲ ಆಂಡ ಇಟ್ಟು ದಿಂಜ ಸಾದಿಲು. ಒಂಜಿ ಚಾಗ್ ಏತ್ ಒಂಜಿ ಪೇರು ಬೋಡು, ಒಂಜಿ ನೀರು ಬೋಡು, ಒಂಜಿ ಸಕ್ಕರೆ ಬೋಡು, ಅಂಚನೆ ಚಾತ ಪೊಡಿ ಬೋಡು. ಅಂಚನೆ ಈ ನಾಲ್ ಸೇರಿನ ಒಂಜಿ ವಸ್ತು ಅವು ಚಾ ಆಪುಣ. ಅಂಚದಿಪ್ಪುನ ಐಟ್ ಆತೆ ಶ್ರಮಲುಂಡು, ಆತೆ ಐಟ್ ಬೆನಿಫಿಟ್ಲುಂಡು. ಅಂಚದಿಪ್ಪುನಾಗ ಒಂದು ಎಡ್ಡೆ ಆವಡ್, ನಾನ ದುಂಬು ಒಂಜಿ ಎಡ್ಡೆ ಪುದರ್ದ ಹೋಟೆಲ್ ಆವಡ್ದು ಎನ್ನ ಒಂಜಿ ಆರೈಕೆ.
ನನ್ನ ಮಿತ್ರರಾದಂತಹ ತೇಜಸ್ ಕುಮಾರ್ ಹೊಸದಾದ ಒಂದು ಉದ್ಯಮವನ್ನು ಪ್ರಾರಂಭಿಸಿದ್ದಾರೆ. ಈ ನಿಟ್ಟಿನಲ್ಲಿ ಹೋಟೆಲ್ ಉದ್ಯಮ ಅಂದ ಕೂಡಲೇ ಉತ್ತಮವಾದಂಥ ಸೇವೆ ನೀಡುವುದು ಅತಿ ಅಗತ್ಯ. ಯಾಕಂತ ಹೇಳಿದರೆ, ಎಲ್ಲರೂ ತಮ್ಮ ಕೌಟುಂಬಿಕ ಜೀವನ ವ್ಯವಸ್ಥೆಯಲ್ಲಿ ವೃತ್ತಿ, ಉದ್ಯೋಗ, ಮಕ್ಕಳಿಗೆ ಶಾಲೆ, ಕಾಲೇಜ್ ಎನ್ನುವಂತಹ ಒತ್ತಡದಲ್ಲಿರುವಲ್ಲಿ ಪರಾವಲಂಬಿಯಾಗಿ ಬದುಕುವಂಥ ವ್ಯವಸ್ಥೆಯಲ್ಲಿ ಹೋಟೆಲನ್ನು ಅವಲಂಬಿಸುವ ಸ್ಥಿತಿಯೂ ಇದೆ. ಆ ನಿಟ್ಟಿನಲ್ಲಿ ಹೋಟೆಲ್ನಲ್ಲಿ ಸಿಗುವಂತಹ ಆಹಾರ ಉತ್ಪನ್ನಗಳು ಶುಚಿ ರುಚಿಯಾಗಿರುವುದರ ಜೊತೆಗೆ ಉತ್ತಮ ಗುಣಮಟ್ಟ ಹೊಂದಿದ್ದಲ್ಲಿ ಹೋಟೆಲ್ನ ಉದ್ಯಮ ಅಭಿವೃದ್ಧಿಯನ್ನು ಹೊಂದಲು ಸಾಧ್ಯ. ಅದೇ ರೀತಿ ಗ್ರಾಹಕರು ಒಳ್ಳೆಯ ರೀತಿಯ ಸಹಕಾರ ನೀಡುವುದರ ಜೊತೆಗೆ ಉದ್ಯಮ ಕ್ಷೇತ್ರದಲ್ಲಿ ಇರುವಂಥ ಹೋಟೆಲ್ನ ಸಿಬ್ಬಂದಿ ವರ್ಗವು ಉತ್ತಮ ಸೇವೆ ನೀಡಿ ಈ ಹೋಟೆಲ್ ಉದ್ಯಮ ಯಶಸ್ವಿಯಾಗುವಲ್ಲಿ ಸಹಕಾರ ಇರಲಿ ಎನ್ನುವಂಥ ಆಶಯದೊಂದಿಗೆ, ಶ್ರೀ ಎನ್ನುವಂಥ ಹೋಟೆಲ್ ಪುತ್ತೂರಿನಲ್ಲಿ ಒಂದು ಉನ್ನತ ಗುಣಮಟ್ಟದ ಆಹಾರ ನೀಡುವಂತಹ ಉದ್ಯಮ ಕ್ಷೇತ್ರವಾಗಿ ಬೆಳೆಯಲಿ ಎನ್ನುವಂತಹ ಶುಭ ಹಾರೈಸಿ.